ಗುಂಡ್ಲುಪೇಟೆ ತಾಲೂಕಿನ 110 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಸಂಪೂರ್ಣವಾಗಿ ಹಳ್ಳ ಹಿಡಿದಿದೆ. ಕ್ಷೇತ್ರದಲ್ಲಿ ಅಂತರ್ಜಲ ಕುಸಿತಗೊಂಡು ರೈತಾಪಿ ವರ್ಗ ಸಂಕಷ್ಟಕ್ಕೆ ಸಿಲುಕಿದೆ. ಆದರೆ ಸ್ಥಳೀಯ ಶಾಸಕರು ರೈತರ ಬಗ್ಗೆ ಉದಾಸೀನ ತೋರುತ್ತಿರುವುದು ಸರಿಯಲ್ಲ ಅಂತ ಮಾಜಿ ಶಾಸಕ ಸಿ.ಎಸ್.ನಿರಂಜನ್ ಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪಟ್ಟಣದ ಸಿಎಂಎಸ್ ಕಲಾಮಂದಿರದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಚುನಾವಣೆಯಲ್ಲಿ ಗೆದ್ದರೆ ಸಾಲದು, ಗೆಲುವಿನ ಬಳಿಕ ಜವಾಬ್ದಾರಿಯನ್ನ ಅರಿಯಬೇಕು. ಬಿಜೆಪಿ ಅಧಿಕಾರಾವಧಿಯಲ್ಲಿ ಸಾಕಷ್ಟು ಮಳೆಯಾಗಿತ್ತು, ಆದರೂ ಕೂಡ ಕೆರೆ ತುಂಬಿಸುವ ಯೋಜನೆಗೆ ಯಾವುದೇ ತೊಡಕಾಗಿರಲಿಲ್ಲ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ರೈತರ ಹಿತವನ್ನೇ ಮರೆತಿದ್ದಾರೆ ಅಂತ ಕಿಡಿಕಾರಿದ್ರು. ಶಾಸಕರ ಉದಾಸೀನತೆಯಿಂದ ರೈತರು ಬೆಳೆಗಳನ್ನ ಬೆಳೆಯಲು ಹಿಂದೇಟು ಹಾಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಳೆಯಾಶ್ರಿತ ಪ್ರದೇಶವಾಗಿದ್ದು ಸದ್ಯದ ಪರಿಸ್ಥಿತಿಯಲ್ಲಿ ನೀರಿಗಾಗಿ ಚಳುವಳಿ ಇಳಿಯಬೇಕಾಗಿದೆ. ಯಡಿಯೂರಪ್ಪ ಅವರ ಅವಧಿಯಲ್ಲಿ ನಮ್ಮ ಭಾಗದ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಚಾಲನೆ ನೀಡಿದರು. ಬಳಿಕ ಬಂದಂತಹ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮುಂದುವರೆದ ಒಂದಷ್ಟು ಕೆರೆಗಳಿಗೆ ನೀರು ತುಂಬಿಸುವ ಕೆಲಸ ಮಾಡಿದ್ರು. ಯೋಜನೆ ಜಾರಿಯಾದರೆ ಸಾಲದು, ಫಲಪ್ರದವಾಗಬೇಕು, ಅದನ್ನ ಶಾಸಕರು ಮರೆತಿದ್ದಾರೆ ಅಂತ ವಾಗ್ದಾಳಿ ನಡೆಸಿದರು.
ಈ ತರದ ಒಂದು ವ್ಯವಸ್ಥೆಗೆ ಆ ಸನ್ನಿವೇಶಕ್ಕೆ ಬಂದು ನಿಂತೋಗಿದೆ. ಕೆರೆಗಳಿಗೆ ನೀರು ತುಂಬಿಸುವಂತ ಜವಾಬ್ದಾರಿ ಇದೆಯಲ್ಲ, ಆ ಜವಾಬ್ದಾರಿಯನ್ನ ಎಲ್ಲರೂ ಮರ್ತ್ಬಿಟ್ಟಿದ್ದಾರೆ. ಅಧಿಕಾರಿಗಳು ಮರ್ತ್ಬಿಟ್ಟಿದ್ದಾರೆ, ಇಲ್ಲಿ ಶಾಸಕರು ಮರ್ತ್ಬಿಟ್ಟಿದ್ದಾರೆ. ಎಲ್ಲರಿಗೂ ಪ್ರತಿಷ್ಠೆ. ಅಲ್ಲಿ ಚಾಮರಾಜನಗರದ ಶಾಸಕರು ನಮ್ಮ ಕೆರೆಗಳಿಗೆ ನೀರು ತುಂಬಬೇಕು ಅಂತೇಳಿ ಅವ್ರಿಗೆ ಪ್ರತಿಷ್ಠೆ, ಅವ್ರಿಗೇನೋ ಪ್ರತಿಷ್ಠೆ ಇದೆ. ಅದೇ ತರ ಇಲ್ಲೂ ಪ್ರತಿಷ್ಠೆ ತಗೋಬೇಕಲ್ಲ ಇವರು. ಇಲ್ಲಿರುವಂತ ಶಾಸಕರುವೇ ಹೌದಪ್ಪ ನನ್ನ ಜವಾಬ್ದಾರಿ, ರೈತರ ಕಷ್ಟಕ್ಕೆ ನಾನು ಸ್ಪಂದಿಸ್ಬೇಕು, ಕೆರೆಗಳಿಗೆ ನೀರು ತುಂಬಿಸುವಂತ ಜವಾಬ್ದಾರಿ ನಂದು ಇದೆ ಅನ್ನೋ ಥರದಲ್ಲಿ ಅನ್ಕೋಬೇಕಾಗಿತ್ತಲ್ಲ ಅವರು. ಇವತ್ತವರೆಗೂ ಅದು ಅನ್ಕೊಂಡಂಗೆ ಕಾಣಿಸ್ತಿಲ್ಲ ನಮ್ಗೆ. ಯಾರು ಏನಾದ್ರು ಹೇಳಿದ್ರೆ ಉಡಾಫೆ ಮಾತುಗಳನ್ನ ಆಡ್ಕೊಂಡೇ ಕಾಲ ಕಳ್ಕೊಂಡು ಹೋಗ್ತಾ ಇದ್ದಾರೆ. ರೈತರ ವಿಚಾರದಲ್ಲಿ ಅನೇಕ ಸಮಸ್ಯೆಗಳು ಬಂದಿದ್ರು ಅದನ್ನ ಬಗೆಹರಿಸ್ಬೇಕು ಅನ್ನೋ ಥರದಲ್ಲಿ ಕಾಳಜಿನೇ ವಹಿಸ್ತಾ ಇಲ್ಲ. ನೀವ್ ಏನ್ ಮಾಡ್ತಿರೋ ಏನ್ ಬಿಡ್ತಿರೋ ಗೊತ್ತಿಲ್ಲ, ಕೆರೆಗಳಿಗೆ ನೀರು ತುಂಬಿಸುವಂತ ಜವಾಬ್ದಾರಿಯನ್ನ ಮಾಡ್ಬೇಕಾಗಿತ್ತು. ಈಗ ನಾನು ಮೊನ್ನೆ ನೋಡಿದೆ, ಅಲ್ಲಿ ಮೋಟ್ರು ಇದಕ್ಕೆ ಹೋಗಿ ಏನು ಪಂಪ್ ಹೌಸ್ಗೆ ಹೋಗಿ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಅದನ್ನ ಪೋಸ್ಟ್ ಮಾಡ್ಕೊಂಡು ರಿಪೇರಿ ಇದೆ ಇದು ಅಂತೇಳಿ ಪೋಸ್ಟ್ ಮಾಡ್ಕೊಂಡಿದ್ದಾರೆ. ನಾನು ಶಾಸಕರಿಗೆ ಹೇಳೋದು, ಪಾಪ ಅವ್ರಿಗೆ ತಿಳುವಳಿಕೆ ಇದೆಯೋ ಇಲ್ವೋ ನನಗೂ ಗೊತ್ತಿಲ್ಲ. ನಾನು MLA ಆಗಿದ್ದಾಗ ನಾನು ಗಮನಿಸಿರುವಂಥದ್ದು ಏನು ಅಂತಂದ್ರೆ, ಜೂನ್ ತಿಂಗಳಲ್ಲಿ ಮೋಟ್ರ್ ಆನ್ ಮಾಡ್ತಿದ್ದು. ಜೂನ್ ತಿಂಗಳಿಂದಲೇ ಮೋಟ್ರ್ ಸ್ಟಾರ್ಟ್ ಆಗ್ತಿತ್ತು. ಇವಾಗ ಎಷ್ಟು ತಿಂಗಳು, ಯಾವ ತಿಂಗಳಲ್ಲಿ ಇದೀವಿ ನಾವೀಗ? ಅಕ್ಟೋಬರ್ ತಿಂಗಳಲ್ಲಿ ಇದೀವಿ ನಾವೀಗ. ಅಕ್ಟೋಬರ್ ಕೊನೆಗೆ ಬಂದ್ಬಿಟ್ಟಿದೀವಿ ನಾವೀಗ ಆಲ್ಮೋಸ್ಟ್. ಈಗ ಮಧ್ಯದಕ್ಕೆ ಬಂದಿದ್ದೀವಿ. 2.5 ತಿಂಗಳು 3 ತಿಂಗಳು ಆಯ್ತಾ ಬಂತು. 3 ತಿಂಗಳಿಂದ ನಿಮ್ಗೆ ಸಮಸ್ಯೆ ಗೊತ್ತಿರ್ಲಿಲ್ವಾ ನಿಮ್ಗೆ? ಇದೇನಾ ನಿಮ್ ಬದ್ಧತೆ? ಇದನ್ನ ನಿಮ್ ಕೆಲಸ ಮಾಡೋ ರೀತಿ ನಿಮ್ದು? ಅಲ್ಲಪ್ಪ, ಈಗ ಎಲ್ಲ ರೈತರುಗಳೆಲ್ಲ ಬಾಯಿ ಬಡ್ಕೊಂಡ ಮೇಲೆ ಒಂದ್ ಕಡೆ ಇಲ್ಲಿ ನೀರಿನ ಸಮಸ್ಯೆ, ನೀರಿಲ್ಲ, ಇನ್ನೊಂದ್ ಕಡೆ ಪ್ರಾಣಿಗಳದ್ದು. ಎಲ್ಲ ಕಾಡಂಚಿನ ಗ್ರಾಮಗಳಲ್ಲಿ ಇವತ್ತು ಪ್ರಾಣಿಗಳ ಸಂಘರ್ಷ ಜಾಸ್ತಿ ಆಗಿದೆ. ಬೊಮ್ಲಾಪುರದಲ್ಲಿ ದೊಡ್ಡ ಗಲಾಟೆ ಆಯಿತು. ಗಲಾಟೆ ಆಗಿ ನಾಗರಿ ಅಲ್ಲಿರೋ ಊರಿನವ್ರಿಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಜಗಳ ಆಯಿತು. ಅಟ್ಲೀಸ್ಟ್ ನೀವೇನು ಮಾಡ್ತಾ ಇದ್ರಿ ನೀವುಗಳು? ಅಧಿಕಾರದಲ್ಲಿ ಇದ್ದಂಥದ್ದು, ಜನಪ್ರತಿನಿಧಿಗಳಾದಂಥವ್ರು ನೀವು ಅಲ್ಲಿ ಬಂದು ಅದನ್ನ ಬಗೆಹರಿಸ್ಬೇಕಲ್ವಾ? ನಮ್ಗಂತೂ ಗೊತ್ತಿಲ್ಲಪ್ಪ, ಈ ಥರದ ಕೇಸ್ ಹಾಕೊಂಡು ಈಗ ಜನರು ಅಧಿಕಾರಿಗಳ ಮೇಲೆ ಕೇಸ್ ಮಾಡೋದು, ಅಧಿಕಾರಿಗಳು ಜನರ ಮೇಲೆ ಕೇಸ್ ಮಾಡುವಂಥದ್ದು ಎಲ್ಲಿದೆ ಇದು? ಈ ಥರದ್ದು ಸಮಸ್ಯೆನ ಬಗೆಹರಿಸಿದ್ರೆ ನೀವು ಕೇಸ್ ಹಾಕೋ ಮಟ್ಟಕ್ಕೆ ಹೋಯ್ತಿತ್ತು ಅದು. ಅಧಿಕಾರಿಗಳಿಗೆ ಸ್ಥೈರ್ಯ ನೈತಿಕತೆಗಳನ್ನ ತುಂಬಿಕೊಂಡು ಕೆಲಸ ಮಾಡೋ ಥರದಲ್ಲಿ ನೀವು ಹುಮ್ಮಸ್ಸಾಗಿರ್ಬೇಕಾದಂಥದ್ದನ್ನ ನೀವು ಬಿಟ್ಬಿಟ್ಟು ಕಾಡು ಪ್ರಾಣಿಗಳು ಬಂದಾಗ ಅದನ್ನು ಬಗೆಹರಿಸಕ್ಕೆ ಏನ್ ಬೇಕೋ ಅದನ್ನ ಮಾಡ್ಬೇಕಾಗಿತ್ತು. ಅಲ್ಲಿ ಆ ಭಾಗದಲ್ಲಿ ಮೀಟಿಂಗ್ ಮಾಡಿ ಏನೆಲ್ಲ ಮಾಡ್ತಿದ್ರಿ ನೀವು ಅಂತ ಕೇಳಬೇಕಾಗಿತ್ತು. ಎಲ್ಲಿ ಮಾಡಿದ್ರಿ ನೀವು? ಬೊಮ್ಲಾಪುರದಲ್ಲಿ ಒಂದು ಕೇಸ್ ಆಯ್ತು, ಕುರುಬರುಂಡಲ್ಲಿ ಒಂದು ಕೇಸ್ ಆಯ್ತು. ರೈತರ ಮೇಲೆ ಕೇಸ್ ಮೇಲೆ ಕೇಸ್ ಹಾಕ್ಸೋದ ಕೆಲಸನ ನಿಮ್ಗೆ? ನಿಮ್ ಸರ್ಕಾರ ಬಂದ್ಮೇಲೆ ರೈತರ ಮೇಲೆ ಕೇಸ್ ಹಾಕ್ಸೋದು ಜಾಸ್ತಿ ಆಯ್ತಪ್ಪ. ನೀವು ಇಲ್ಲಿ ಅಧಿಕಾರಕ್ಕೆ ಬಂದ್ಮೇಲೆ ರೈತರ ಅಂದ್ರೆ ನಂಗೆ ಏನ್ ಮಾಡ್ಬೇಕು ಹಂಗಾರೆ? ರೈತ ಕೆರೆಯಲ್ಲಿ ನೀರಿಲ್ಲ, ಬೆಳಿಲಿಕ್ಕೆ ಆಗ್ತಿಲ್ಲ, ಈ ಕಡೆ ಹೋದ್ರೆ ಕಾಡು ಪ್ರಾಣಿಗಳ ಹಾವಳಿ. ಅಧಿಕಾರಿಗಳಿಗೆ ನಿಮ್ಗೆ ಸರಿಯಾದ ರೀತಿಯಲ್ಲಿ ಡೈರೆಕ್ಷನ್ಸ್ ಕೊಟ್ಟು ಅವ್ರ ಕೈಲಿ ಕೆಲಸ ಮಾಡ್ಸಕ್ಕಾಯ್ತಿಲ್ಲ ನಿಮ್ ಕೈಲಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೆಲವರು ಕೆಲಸ ಮಾಡ್ಲಿಕ್ಕೆ ದಕ್ಷತೆ ಮಾಡ್ಲಿಕ್ಕೆ ರೆಡಿ ಇದ್ದಾರೆ, ನಿಮ್ದು ಇರ್ಬೇಕಲ್ಲ ಜವಾಬ್ದಾರಿ. ಪರಿಹಾರ ಕೊಡ್ಲಿಕ್ಕೆ ಆಗ್ತಿಲ್ಲ ನಿಮ್ ಕೈಲಿ. ಪ್ರಾಣಿಗಳು ನಷ್ಟ ಮಾಡಿದ ಪರಿಹಾರನ ಇವತ್ತರೆಗೂ ಕೊಟ್ಟಿಲ್ಲ ನೀವುಗಳು. ನಿಂಗಾದ್ರೆ ಹಿಂಗೆ ರೈತ ಅಂತಂದ್ರೆ ಇಷ್ಟೊಂದು ಅಸಡ್ಡೆ ಆಗ್ಬಿಟ್ರೆ ನಿಮ್ಗಳಿಗೆ ಇದು ಬಹಳ ಮಿತಿ ಮೀರಿದಂತ ಒಂದು ವಾತಾವರಣಕ್ಕೆ ಬಂದು ನಿಂತಿದ್ದೀವಪ್ಪ ನಮೀಗ. ಈ ಸನ್ನಿವೇಶದಲ್ಲಿ ನೀವು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ, ಸರಿಯಾದ ರೀತಿಯಲ್ಲಿ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ, ನೀವು ಶಾಸಕರಾಗಿ ಜನಪ್ರತಿನಿಧಿಗಳಾಗಿ ಬರೀ ಗೆಲ್ಲೋದು ಮಾತ್ರ ಅಲ್ಲ ಇಂಪಾರ್ಟೆಂಟು, ಗೆದ್ದ ಮೇಲೆ ನನ್ನ ಜವಾಬ್ದಾರಿ ಏನು ಅಂತ ಅರ್ಥ ಮಾಡ್ಕೊಂಡು ಕೆಲಸ ಮಾಡೋದಿದೆಯಲ್ಲ ಅದು ಇಂಪಾರ್ಟೆಂಟು, ಅದು ಮುಖ್ಯನೇ. ನೀವು ಅದನ್ನು ಆ ಜವಾಬ್ದಾರಿನ ಸರಿಯಾಗಿ ನಿರ್ವಹಿಸಬೇಕು. ಈಗಾಗಲೇ ಈಗ ರೈತರು ರೊಚ್ಚಿಗೆದ್ದಿದ್ದಾರೆ, ಈಗ ಕೇಳೋ ಮಟ್ಟಕ್ಕೆ ಬಂದಿದ್ದಾರೆ, ಪ್ರತಿಭಟನೆ ಮಾಡಿ ಇನ್ನಾದ್ರೂ ಎಚ್ಚೆತ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನ ನೀವು ಮಾಡಿ. ಈಗ ನಾನು ಇಲಾಖೆಯವ್ರಿಗೆ CNN Kaveri ನೀರಾವರಿ ಇಲಾಖೆಯವ್ರ ಜೊತೆಗೆ ನಾನು ಮಾತಾಡಿದೆ, ರಿಪೇರಿ ಇದೆ ಅಂತ ಹೇಳ್ತಿದ್ರು. ಅವತ್ತಿಂದ ಏನು ಮಾಡ್ತಿದ್ರಿ ಅಂತ ನಾವು ಕೇಳಿದ್ವಿ. ಅರ್ಥ ಏನು?
ನಮ್ದು ಈಗ ಭಾರತೀಯ ಜನತಾ ಪಾರ್ಟಿಯವರು ನಾವು ಇವತ್ತು ಈ ಪತ್ರಿಕಾಗೋಷ್ಠಿ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ನೀವು ಆದಷ್ಟು ಬೇಗ ಅದನ್ನ ಸರಿ ಮಾಡಿ ನೀರನ್ನ ಸ್ಟಾರ್ಟ್ ಮಾಡಬೇಕು ಅಂತೇಳಿ. ಮಾಡಲಿಲ್ಲ ಅಂತಂದ್ರೆ ನಾವು ಬೀದಿಗಿಳಿಬೇಕಾಗುತ್ತೆ, ನಾವು ಹೋರಾಟಗಳನ್ನ ಮಾಡಬೇಕಾಗತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡೋದಕ್ಕೂ ಅದೊಂದು ಹಕ್ಕು, ಅದು ನಮ್ದು ಹಕ್ಕು. ಸಂವಿಧಾನದಲ್ಲಿ ನಮ್ಗೆ ಕೇಳೋ ಪ್ರಶ್ನೆ ಕೇಳಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಅವಕಾಶ ಕೊಟ್ಟಿದ್ದಾರೆ. ಹೀಗಾಗಿ ನೀವು ಸರಿ ಮಾಡಲಿಲ್ಲ ಅಂತಂದ್ರೆ, ನಿಮ್ಮ ಕೆಲಸ ಮಾಡಲಿಲ್ಲ ಅಂತಂದ್ರೆ, ನೀವು ಸ್ವಲ್ಪ ದಿನ ನೋಡಿ, ನಾವು ಸರಿಯಾದ ರೀತಿಯ ತೀರ್ಮಾನಗಳನ್ನ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ವರದಿ ಶಿವಕುಮಾರ್, ಗುಂಡ್ಲುಪೇಟೆ.